ಹಾಲು ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರೋ Kolar ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಅತಿ ಹೆಚ್ಚು ಹಾಲು ಕರೆಯುವ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. Kolar ದ ಬೈರೇಗೌಡ ನಗರದಲ್ಲಿ 2 ದಿವಸಗಳ ಕಾಲ ಇದ್ದಂತಹ ಈ ಸ್ಪರ್ಧೆಯಲ್ಲಿ ವಿವಿಧ ಕಡೆಗಳಿಂದ ಬಂದಿದ್ದ 25ಕ್ಕೂ ಹೆಚ್ಚು ರೈತರು ತಮ್ಮ ಹಸುಗಳೊಂದಿಗೆ ಉತ್ಸಾಹದಿಂದ ಬಂದು 2 ದಿನಗಳ ಕಾಲ ಬೆಳಿಗ್ಗೆ ಮತ್ತು ಸಂಜೆ ಸ್ಥಳದಲ್ಲೇ ಹಾಲು ಕರೆಯುವ ಮೂಲಕ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು, ನೆಲಮಂಗಲದ ಲಕ್ಷ್ಮೀ ಡೈರಿ ಫಾರಂನ ಭಕ್ತನಾಪಾಳ್ಯದ ರೈತ ಮುನಿರಾಜು ಎಂಬುವವರು 2 ಹಸುಗಳು ಅತಿ ಹೆಚ್ಚು ಹಾಲು ಕೊಟ್ಟು ಮೊದಲ ಮತ್ತು ಮೂರನೇ ಸ್ಥಾನ ಪಡೆದುಕೊಂಡ್ರೆ, ಸರ್ಜಾಪುರದ ಯಶೋಧ ಶಿವರಾಮರೆಡ್ಡಿ ಅವರ ಹಸು ದ್ವಿತೀಯ ಸ್ಥಾನವನ್ನು ಪಡೆದಿದೆ. ಮೊದಲ ದಿನ ಬೆಳಿಗ್ಗೆ ಮತ್ತು ಸಂಜೆ 2 ಸಮಯ ಸೇರಿ 45 ಕೆಜಿ 250 ಗ್ರಾಂ ಹಾಲು ನೀಡಿದ್ದು, ಎರಡನೇ ದಿನ ಬೆಳಿಗ್ಗೆ ಮತ್ತು ಸಂಜೆ 2 ಸಮಯ ಸೇರಿ 48 ಕೆಜಿ 200 ಗ್ರಾಂ ಹಾಲು ನೀಡುವ ಮೂಲಕ ನೆಲಮಂಗಲದ ಲಕ್ಷ್ಮೀ ಡೈರಿ ಫಾರಂನ ಹಸು ಪ್ರಥಮ ಸ್ಥಾನ ಪಡೆದು ಬುಲೆಟ್ ಬೈಕ್ ಬಹುಮಾನ ಗೆದ್ದಿದೆ. ಇವರದೇ ಮತ್ತೊಂದು ಹಸು ಅತಿ ಹೆಚ್ಚು ಹಾಲು ನೀಡಿ ಮೂರನೇ ಸ್ಥಾನ ಪಡೆದು 75,000 ರೂಪಾಯಿ ಬಹುಮಾನ ಗಳಿಸಿತು. ಇನ್ನು ಸರ್ಜಾಪುರದ ಯಶೋಧ ಶಿವರಾಮರೆಡ್ಡಿ ಅವರ ಹಸು ದ್ವಿತೀಯ ಸ್ಥಾನ ಪಡೆದು 1 ಲಕ್ಷ ರೂಪಾಯಿ, ಹಿಂಡಿಗನಾಳದ ಕನಿಕ್ ಗೌಡರ ಹಸು ನಾಲ್ಕನೇ ಸ್ಥಾನ ಪಡೆದು 50,000 ರೂಪಾಯಿ ಗೆದ್ದು ಮತ್ತು Kolar ದ ಕುರುಬರಹಳ್ಳಿಯ ಕೃಷ್ಣಪ್ಪ ಅವರ ಹಸು ಐದನೇ ಸ್ಥಾನ 25,000 ರೂಪಾಯಿ ಬಹುಮಾನ ಪಡೆದುಕೊಂಡಿದೆ. ಇನ್ನು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲ ಗೋಪಾಲಕರಿಗೂ ಸಮಾಧಾನಕರ ಬಹುಮಾನವಾಗಿ ಹಾಲಿನ ಕ್ಯಾನ್ ಮತ್ತು ಪ್ರಮಾಣ ಪತ್ರ ನೀಡಲಾಯಿತು. ಕಾರ್ಯಕ್ರಮದ ಆಯೋಜಕ ಶಬರೀಶ್ ಮಾತನಾಡಿ, ರಾಜ್ಯ ಮಟ್ಟದ ಪ್ರಥಮ ಕಾರ್ಯಕ್ರಮಕ್ಕೆ ನಿರೀಕ್ಷೆಗೂ ಮೀರಿದ ಹಸುಗಳನ್ನು ತರುವ ಮೂಲಕ ಹೈನುಗಾರರು ತೋರಿದ ಉತ್ಸಾಹ ಪ್ರತಿ ವರ್ಷ ಹಾಲು ಕರೆಯುವ ಸ್ಪರ್ಧೆಯನ್ನು ಮಾಡಬೇಕೆಂಬ ಸಂಕಲ್ಪದ ಸ್ಫೂರ್ತಿ ತಂದಿದೆ. ಪ್ರೇಕ್ಷಕರು ಸಹ ನಿರೀಕ್ಷೆಗೂ ಮೀರಿ ಭಾಗವಹಿಸುವ ಮೂಲಕ ಸಂಭ್ರಮ ಪಟ್ಟಿದ್ದು ಸಾರ್ಥಕ ಭಾವ ಮೂಡಿಸಿದೆ. ಮುಂದಿನ ವರ್ಷ ಉತ್ತರ ಕರ್ನಾಟಕದಿಂದಲೂ ಹಸುಗಳನ್ನು ಕರೆತರಲು ಪ್ರಯತ್ನಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಸರ್, ಬುಲೆಟ್ ಗಾಡಿ ಇಟ್ಟಿದ್ರು ಫಸ್ಟ್ ಪ್ರೈಸ್ಗೆ. ಫಸ್ಟ್ ಪ್ರೈಸ್ ಒಂದು ಬುಲೆಟ್ ಗಾಡಿ ಫಸ್ಟ್ ಪ್ಲೇಸ್ ನಮ್ಮದೇ ಆಗಿದೆ. ಮೂರನೇ ಪ್ಲೇಸು 75,000 ಇದೆ, ನಮ್ಮದೇ ಮೂರನೇ ಪ್ಲೇಸ್ ಆಗಿದೆ. ಎರಡು ಹಸು ಬಿಟ್ಟಿದ್ದು
ಈ ಒಂದು ಕಾರ್ಯಕ್ರಮದ ಎಲ್ಲ ಈ ಒಂದು ಮುಂದಿನ ವರ್ಷಕ್ಕೆ ಈ ಒಂದು ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ಲೇಬೇಕು ಅನ್ನೋದನ್ನ ಈ ಒಂದು ಜನರು ಬಂದಿದ್ದು, ಪ್ರೇಕ್ಷಕರು ಬಂದಿದ್ದು ನೋಡೋದಕ್ಕೆ ಮತ್ತೆ ಪಾರ್ಟಿಸಿಪೇಷನ್ ಮಾಡ್ತಕ್ಕಂಥ ಎಲ್ಲ ರೈತರಿಗೂ ನಿಜವಾಗ್ಲೂ ತುಂಬಾ ತುಂಬಾ ಅಭಿನಂದನೆ ಹೇಳ್ತೀನಿ.
ತುಂಬ ಖುಷಿ ಆಗ್ತಾ ಇದೆ.
ಈ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ಜನ ಗೆದ್ದಿದ್ದಾರೋ ಸೋತಿದ್ದಾರೋ ಎಲ್ಲರೂ ಸ್ಪೋರ್ಟಿವ್ ಆಗಿ ತಗೊಂಡು ಯಾರೊಬ್ರು ನಮಗೆ ಬಂದಿಲ್ಲ ಅದು ಇದು ಆ ಥರ ಏನೋ ಒಂದು ಇದು ಮಾಡಿದಿರಾ, ಗೆದ್ದವರು ಗೆದ್ದಿದ್ರು ಅಣ್ಣ ತಮ್ಮನ ಥರ ಖುಷಿ ಖುಷಿಯಾಗಿ ಇಲ್ಲಿಂದ ಅವರು ನಮ್ಮನ್ನ ಮಾತಾಡ್ಸ್ಕೊಂಡು ಹೊರಟರು. ತುಂಬಾ ಚೆನ್ನಾಗಿದೆ ಅಂತ ಕೂಡ ಅವರ ಒಂದು ಬಾಯಲ್ಲಿ ಕೂಡ ಬಂತು. ತುಂಬಾ ಖುಷಿ ಆಗ್ತಾ ಇದೆ ಸರ್.